ಯಜ್ಜುಹೋಷಿ, ಏನು ಹೋಮ ಮಾಡ್ತಾ ಇದೆಯೋ, ಹೋಮ ಯಾಗಾದಿಗಳನ್ನು ಏನೇನು ಮಾಡ್ತಾ ಇದೆಯೋ, ಯದ್ ದದಾಸಿ ದಾನ, ಅಲ್ಲಿಗೆ ಯಜ್ಞ ದಾನ ತಪಸ್ಸು ಇದಿಷ್ಟನ್ನು ನೀನು ಮಾಡುವಾಗ ಅಂದರೆ ಅಲ್ಲಿಗೇನಾಯಿತು, ಎಲ್ಲ ಯಾವುದೇ ಒಂದು ಧಾರ್ಮಿಕ ಆಚರಣೆ ಮಾಡಿದರೂ ಅದನ್ನು ನೀನು ನನಗೆ ಅರ್ಪಣೆ ಮಾಡು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಭಗವಂತನಿಗೆ ಅರ್ಪಣೆ ಮಾಡಿದರೆ ನಮಗೇನು ಸಿಗುತ್ತೆ ಅಂತಂದರೆ ಅದಕ್ಕಿಂತ ಹೆಚ್ಚೇ ಸಿಗುತ್ತೆ, ಜಾಸ್ತಿನೇ ನಮಗೆ ಸಿಗುತ್ತೆ, ಬೇಕಾದಷ್ಟು ಸಿಗುತ್ತೆ ನಮಗೆ. ನಾವೇ ಇಟ್ಕೊಂಡು ಬಿಟ್ಟರೆ ಒಂದಿಷ್ಟು ನಮ್ಮ ಮಾತ್ರವೇ ನಮಗೆ ಸಿಗುತ್ತೆ. ಭಗವಂತನಿಗೆ ಅರ್ಪಣೆ ಮಾಡಿದರೆ ನಮಗಿನ್ನೂ ಬೇಕಾದಷ್ಟು ಸಿಗುತ್ತೆ. ನಮ್ಮ ದುಡ್ಡನ್ನು ನಮ್ಮ ಹತ್ರನೇ ಇಟ್ಕೊಂಡ್ರೆ ಅಷ್ಟೇ ಇರುತ್ತೆ. ಅದನ್ನು ಎಲ್ಲಿಗಾದರೂ ಹಾಕಿದರೆ, ದುಡ್ಡನ್ನು ಎಲ್ಲಿಗಾದರೂ ತೊಗೊಂಡೋಗಿ ಹಾಕಿದರೆ ಇನ್ನೂ ಜಾಸ್ತಿ ಆಗುತ್ತೆ, ಜಾಸ್ತಿಯಾಗಿ ನಮಗೆ ಸಿಗುತ್ತೆ. ಇನ್ನು ಎಲ್ಲೋ ಇನ್ವೆಸ್ಟ್ ಮಾಡಿದರೆ ಇನ್ನೂ ದುಡ್ಡು ಜಾಸ್ತಿ ಆಗ್ತಾ ಇದೆ, ನಮಗಿನ್ನೂ ಹೆಚ್ಚು ದುಡ್ಡು, ಹೆಚ್ಚು ಲಾಭ ಸಿಗ್ತಾ ಇದೆ. ಇದು ಹಾಗೇನೆ ಭಗವಂತನಿಗೆ ಅರ್ಪಣೆ ಮಾಡುವುದು ಅಂತಂದರೆ ಲೋಕದಲ್ಲಿ ಇನ್ವೆಸ್ಟ್ ಮಾಡಿದ ಹಾಗೆ ದುಡ್ಡನ್ನು. ಅಯ್ಯೋ, ಲೋಕದಲ್ಲಾದರೂ ಸ್ವಲ್ಪ ಒಂದೊಂದು ಸಲ ಸ್ವಲ್ಪ ಲಾಸ್ ಆಗುತ್ತೆ, ಇಲ್ಲಿ ಮಾತ್ರ ಹಾಗಾಗಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿ ಲಾಸ್ ಆಗುತ್ತೆ, ಹಾಕಿದ ದುಡ್ಡು ಕೆಲವೊಂದು ಸಲ ಸಿಕ್ಕೋದಿಲ್ಲ. ಅಥವಾ ಕೆಲವೊಂದು ಸಲ ಏನಾಗುತ್ತೆ, ಅಯ್ಯೋ ನಾನು ಹಾಕಿದ್ದು ಬಂದರೆ ಸಾಕಮ್ಮ, ನನಗೆ ಲಾಭ ಗೀಭ ಬೇಡ, ಏನು ಹಾಕಿದೇನೋ ಅದಾದರೂ ನನ್ನ ಕೈಗೆ ಸಿಕ್ಕಿದರೆ ಸಾಕು ಅಂತ ಹೇಳ್ತಿರ್ತಾರೆ. ಪಾಪ ಕೆಲವ್ರಿಗೆ ಹಾಗಾಗ್ತಾ ಇರುತ್ತೆ. ಆದರೆ ಅದೆಲ್ಲ ಲೋಕದಲ್ಲಿ ಮಾತ್ರ, ಇಲ್ಲಿ ಮಾತ್ರ ಹಾಗಾಗುವುದಿಲ್ಲ. ನಾವು ಏನು ನೀಡಿರ್ತೀವೋ ಅದಕ್ಕಿಂತ ನೂರು ಪಟ್ಟು, ಇನ್ನೂ ಸಾವಿರಾರು ಪಟ್ಟು ಅಧಿಕವಾಗಿ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ಭಗವಂತ ಹಾಗೆ ಹೇಳಿದ್ದು, ತತ್ಕುರುಷ್ವ ಮದರ್ಪಣಂ ಅಂತಂದರೆ ಅದೇನೋ ಬೇ ದೇವರಿಗೆ ಭಗವಂತನಿಗೇನೋ ಬೇಕಾಗಿದೆ, ಹಾಗಾಗಿ ನಾವು ಭಗವಂತನಿಗೆ ಕೊಡ್ತಾ ಇದ್ದೀವಿ ಅಂತ ಹಾಗೆ ಅರ್ಥ ಅಲ್ಲ. ಪುನಃ ಅದನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಕೊಡ್ಲಿ ಕೊಡಲಿಕ್ಕೋಸ್ಕರವೇ, ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕೊಡಲಿಕ್ಕೋಸ್ಕರವೇ ಭಗವಂತನಿಗೆ ನಾವು ಅರ್ಪಣೆ ಮಾಡೋದು. ಆದ್ದರಿಂದ ಆ ಇದನ್ನು ಇದೆಲ್ಲದನ್ನು ಮಾಡುವುದು, ಪ್ರತಿಯೊಂದು ಆಚರಣೆಯನ್ನು ಮಾಡುವಾಗ, ಪೂಜಾದಿ ಅನುಷ್ಠಾನಗಳನ್ನು ಏನೇ ಒಂದು ಆಚರಣೆಯನ್ನು ಮಾಡುವಾಗ ಇದನ್ನು ನಾವು ಹೇಳುವುದು ಇದಕ್ಕೋಸ್ಕರವೇ. ಈ ರೀತಿಯಾಗಿ ಕರ್ಮಾನುಷ್ಠಾನವನ್ನು ಮಾಡಿ ಮಾಡಿ ಇದನ್ನೇ ಶಂಕರಾಚಾರ್ಯರು ವೇದೋ ನಿತ್ಯಮಧೀಯತಾಂ ತದುದಿತಂ ಕರ್ಮ ಸ್ವನುಷ್ಠೀಯತಾಂ ಅಂತ ಹೇಳಿದ್ದಾರೆ. ಅಲ್ಲಿ ಶಂಕರರು ಏನು ಹೇಳಿದರು, ಅನುಷ್ಠೀಯತಾಂ ಅಂತ ಹೇಳದೆ ಸ್ವನುಷ್ಠೀಯತಾಂ ಅಂತ ಹೇಳಿದ್ದಾರೆ. ಆ ಒಂದು ಅಕ್ಷರದಲ್ಲಿ ತುಂಬ ವ್ಯತ್ಯಾಸ ಇದೆ, ಆ ಒಂದು ಅಕ್ಷರದಲ್ಲಿ ತುಂಬ ಗೂಢವಾದ ಅರ್ಥ ಇದೆ. ಅನುಷ್ಠಾನ ಮಾಡುವುದು ಅಂತಂದರೆ ಅನುಷ್ಠಾನ ಮಾಡುವುದು ಅಷ್ಟೇ. ಸ್ವನುಷ್ಠಾನ, ಸು ಅಂತಂದರೆ ಇನ್ನೂ ಚೆನ್ನಾಗಿ ಅಂತ ಅರ್ಥ. ಚೆನ್ನಾಗಿ ಅನುಷ್ಠಾನ ಮಾಡಿ ಅಂತ ಶಂಕರರು ಹೇಳಿದರು. ಚೆನ್ನಾಗಿ ಅನುಷ್ಠಾನ ಮಾಡುವುದು ಅಂದರೆ ಏನರ್ಥ? ಈ ರೀತಿಯಾಗಿ ಅನುಷ್ಠಾನ ಮಾಡುವುದು. ನಾವು ಮಾಡಿರ್ತಕ್ಕಂತಹ ಅನುಷ್ಠಾನವನ್ನು ಭಗವಂತನಿಗೆ, ಈಶ್ವರನಿಗೆ ಅರ್ಪಣೆಯನ್ನು ಅರ್ಪಣೆ ಮಾಡುವುದು. ಅದನ್ನೇ ಮುಂದಿನ ಮಾತಿನಲ್ಲಿ ಶಂಕರರು ಅಲ್ಲೇ ಹೇಳಿದ್ದಾರೆ, ತದುದಿತಂ ಕರ್ಮ ಸ್ವನುಷ್ಠೀಯತಾಂ ತೇನ ಈಶಸ್ಯ ವಿಧೀಯತಾಂ ಅಪಚಿತಿ. ಈಶಸ್ಯ, ಆ ಪರಮಾತ್ಮನ ಆರಾಧನೆಯನ್ನು ಈ ರೀತಿಯಾಗಿ ಮಾಡಿ, ಕರ್ಮಾನುಷ್ಠಾನವನ್ನು ಈಶ್ವರನಿಗೆ ಅರ್ಪಣೆ ಮಾಡುವುದರ ಮೂಲಕ ಈಶ್ವರಾರ್ಪಣ ಬುದ್ಧಿಯ ಕರ್ಮಾನುಷ್ಠಾನವನ್ನು ಮಾಡಿ, ಈ ರೀತಿಯಾಗಿ ಮಾಡಿ ಕಾಮ್ಯೇ ಮತಿಸ್ತ್ಯಜ್ಯತಾಂ.
ಯಾವುದೇ ಮನಸ್ಸಿನಲ್ಲಿ ಬಯಕೆಗಳನ್ನಿಟ್ಟುಕೊಳ್ಳದೆ ಈಶ್ವರಾರ್ಪಣ ಬುದ್ಧಿಯ ಕರ್ಮಾನುಷ್ಠಾನವನ್ನು ಮಾಡುವುದು. ಹೀಗೆ ಮಾಡಿದರೆ ಏನಾಗುತ್ತೆ? ಕಾಮ್ಯೇ ಮತಿಸ್ತ್ಯಜ್ಯತಾಂ, ಈ ಕಾ ಕಾಮನೆಗಳನ್ನು ಬಿಟ್ಟು ಮಾಡಬೇಕು. ಆವಾಗ ಏನಾಗುತ್ತೆ? ಕಾಮ್ಯೇ ಮತಿಸ್ತ್ಯಜ್ಯತಾಂ. ಆಮೇಲೆ ಪಾಪೌಘ ಪರಿ ಪರಿಧೂಯತಾಂ. ಈಗ ನಿಷ್ಕಾಮವಾಗಿ ಕರ್ಮಾನುಷ್ಠಾನವನ್ನು ಮಾಡಿದರೆ ಈಗ ಹೇಳಿದ ಹಾಗೆ ಆ ದುರಿತ ಕ್ಷಯ ಅನ್ನೋದಾಗುತ್ತೆ. ಪಾಪೌಘ ಅಂದರೆ ದುಃಖ, ದುರಿತ, ಅದು ಕ್ಷೀಣವಾಗುತ್ತೆ. ಅದು ಕ್ಷೀಣವಾದಾಗ ಭವಸುಖೇ ದೋಷೋನುಸಂಧೀಯತಾಂ ಆತ್ಮೇಚ್ಛಾ ವ್ಯವಸೀಯತಾಂ ನಿಜಗೃಹಾತ್ ತೂರ್ಣಂ ವಿನಿರ್ಗಮ್ಯತಾಂ. ಈ ಭಗವದರ್ಪಣ ಬುದ್ಧಿಯ ನಾವು ಮಾಡುವಂತಹ ಕರ್ಮಾನುಷ್ಠಾನದಿಂದ ಕ್ರಮೇಣ ನಮ್ಮ ಒಳಗಿರ್ತಕ್ಕಂತಹ ದುರಿತವೆಲ್ಲ ಕ್ಷೀಣವಾಗಿ ಈ ಮಾರ್ಗದಲ್ಲಿ ಹೋಗಲಿಕ್ಕೆ ನಮಗೆ ಒಂದು ಯೋಗ್ಯತೆ ಸಿಗುತ್ತೆ. ಆ ಯೋಗ್ಯತೆಯಿಂದ ನಾವು ಆ ಮಾರ್ಗದಲ್ಲಿ ಹೋದ ಮೇಲೆ ಆಗ ಭಗವಂತನ ಒಂದು ಪರಿಪೂರ್ಣವಾದ ಅನುಗ್ರಹ ನಮಗೆ ಪ್ರಾಪ್ತವಾಗುತ್ತೆ. ಆ ತತ್ವದ ಸಾಕ್ಷಾತ್ಕಾರ ಉಂಟಾಗಿ ಎಲ್ಲ ದುಃಖಗಳಿಂದಲೂ ನಮಗೆ ವಿಮುಕ್ತಿ ಅನ್ನೋದು ಉಂಟಾಗುತ್ತೆ. ಆದ್ದರಿಂದ ಈ ಒಂದು ಕ್ರಮ ಅಲ್ಲಿಗೆ ಏತಾವತ ಏನಾಯಿತು? ಸರಿ, ಏನೋ ತತ್ವ ಅದೆಲ್ಲ ಅದ್ವೈತ ತತ್ವ, ಸಿದ್ಧಾಂತ, ವೇದಾಂತ ವಿಚಾರ ಅದೆಲ್ಲ ಇರಲಿ, ಅದೆಲ್ಲ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅದು ತುಂಬ ದೊಡ್ಡ ವಿಷಯ. ವೇದಾಂತ ವಿಚಾರ ಮಾಡುವುದು ಅದೇ ಅನೇಕ ಜನ್ಮಗಳಾದ ಮೇಲೆ ಸರಿ ಅದರ ಫಲ ಬರುತ್ತೆ ಅಂತ ಹೇಳಿದ್ದಾರೆ, ಅದು ಇದು ಅದೆಲ್ಲ ಇರಲಿ, ಸರಿ, ಆ ಅನೇಕ ಜನ್ಮಗಳು ಅದೆಲ್ಲ ಹಾಗಿರಲಿ. ಈಗ ಎಲ್ಲಿಂದ ನಾವು ಪ್ರಾರಂಭ ಮಾಡಬೇಕು? ಈಗ ಪ್ರಾರಂಭ ಮಾಡಬೇಕು ಅಂದರೆ ಎಲ್ಲಿಂದ ಆಗಬೇಕು ಅಂತಂದರೆ ಈಗ ನಾವು ಮಾಡುವಂತಹ ಸ್ವಧರ್ಮಾಚರಣೆ. ಈ ಸ್ವಧರ್ಮಾಚರಣೆಯೇ ಎಲ್ಲವುದಕ್ಕೂ ಪ್ರಾರಂಭ. ಅದರಿಂದ ಸ್ವಧರ್ಮಾಚರಣೆಯಿಂದ ಪ್ರಾರಂಭ ಮಾಡಿ ಈಗ ಹೇಳಿದಂತೆ ನಿಷ್ಕಾಮವಾದಂತಹ ಕರ್ಮಾನುಷ್ಠಾನವನ್ನು ಮಾಡ್ತಾ ಇದ್ದರೆ ಅದು ಒಂದು ಜನ್ಮ ಅಲ್ಲ, ಅನೇಕ ಜನ್ಮಗಳು. ಇದು ಇದು ಹೇಗೆ ಅಂತ ಕೇಳಿದರೆ, ಈ ಈ ಮಾರ್ಗದಲ್ಲಿ ಹೋಗುವುದು ಹೇಗೆ ಅಂತ ಕೇಳಿದರೆ ಒಂದು ರೈಲು ಹತ್ತಿದ ಹಾಗೆ. ರೈಲನ್ನು ಹತ್ತುವುದು ಮಾತ್ರ ನಮ್ಮ ಕೆಲಸ ಅಷ್ಟೇ, ರೈಲನ್ನು ಹತ್ತಿ ಕೂತ್ಕೊಳ್ಳುವುದು ಅಷ್ಟೇ ಅಷ್ಟೇ ನಮ್ಮ ಕೆಲಸ. ಆಮೇಲೆ ನಮ್ಮನ್ನು ಯಾವ ಸಮಯಕ್ಕೆ ಕರ್ಕೊಂಡು ಹೋಗಬೇಕೋ ಆ ಸಮಯಕ್ಕೆ ರೈಲು ಕರ್ಕೊಂಡು ಹೋಗುತ್ತೆ. ನಾನು ರೈಲು ಹತ್ತಿ ಕೂತ್ಕೊಂಡ ಮೇಲೆ ಇಷ್ಟೊತ್ತಿಗೆ ಹೋಗಬೇಕು ಅಷ್ಟೊತ್ತಿಗೆ ಹೋಗಬೇಕು ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಅದಕ್ಕೊಂದು ಸಮಯ ಬೇಕು. ಒಂದು ಊರಿಂದ ಇನ್ನೊಂದು ಊರಿಗೆ ರೈಲು ಹೋಗಬೇಕು ಅಂತಂದರೆ ಅದು ಇಷ್ಟು ಸಮಯ ಬೇಕು ಅಂತಿರುತ್ತೆ. ಅಷ್ಟು ಸಮಯದಲ್ಲಿ ಮಾತ್ರವೇ ಅದಲ್ಲಿಗೆ ಹೋಗುತ್ತೆ. ಅದಕ್ಕಿಂತ ಮೊದಲೇ ಹೋಗಬೇಕು ಅಂತಂದರೆ ಅದು ಸಾಧ್ಯವಾಗುವುದಿಲ್ಲ. ಅದಕ್ಕೊಂದು ಸಮಯ ಇದೆ, ಇಂತಿಂಥ ಜಾಗಗಳಲ್ಲಿ ಹೋಗಬೇಕು, ಒಂದು ಕಡೆ ನಿಲ್ಲಬೇಕು, ಒಂದು ಕಡೆ ಹೋಗಬೇಕು, ಹೀಗೆಲ್ಲ ಅದಕ್ಕೊಂದು ಕ್ರಮ ಇದೆ. ಆ ಕ್ರಮದಂತೆ ನಮ್ಮನ್ನು ಕರ್ಕೊಂಡು ಹೋಗಿ ಆ ನಮ್ಮ ಊರಲ್ಲಿ ನಮ್ಮನ್ನು ಇಳಿಸುತ್ತೆ ಆ ರೈಲು ಅನ್ನೋದು. ಅಷ್ಟೇ ಹೊರತು ನಾವು ಹತ್ಬಿಟ್ಟು ಇನ್ನೊಂದು ಅರ್ಧ ಗಂಟೆಗೆ ಹೋಗಿಬಿಡಬೇಕು ಅಂತಂದರೆ ಅದು ಸಾಧ್ಯವಾಗುವುದಿಲ್ಲ. ಅದಕ್ಕೊಂದು ಕ್ರಮ ಇದೆ. ಹಾಗೆ ನಾವು ಹತ್ತಬೇಕು, ಅದರೊಳಗೆ ಕೂತ್ಕೊಳ್ಬೇಕು. ಕೂತ್ಕೊಂಡ್ರೆ ಕ್ರಮೇಣ ಅದು ಎಷ್ಟು ಗಂಟೆಗಳಲ್ಲಿ ಕರ್ಕೊಂಡು ಹೋಗಬೇಕು ಅಷ್ಟು ಗಂಟೆಗಳಲ್ಲಿ ಕರ್ಕೊಂಡು ಹೋಗಿ ನಮ್ಮನ್ನು ಊರಲ್ಲಿ ಬಿಡುತ್ತೆ. ಅದೇ ರೀತಿಯಾಗಿ ಇದು ಹಾಗೆ, ಈ ಮಾರ್ಗವೂ ಹಾಗೆ. ಈ ಮಾರ್ಗದಲ್ಲಿ ಪ್ರಾರಂಭ ಮಾಡಿ ನಮ್ಮ ಸ್ವಧರ್ಮಾನುಷ್ಠಾನವನ್ನು, ಪ್ರತಿಯೊಬ್ಬರಿಗೂ ಒಂದೊಂದು ಸ್ವಧರ್ಮ ಅಂತಿದೆ. ಬ್ರಹ್ಮಚಾರಿಗೊಂದಿದೆ, ಗೃಹಸ್ಥನಿಗೊಂದಿದೆ, ಸನ್ಯಾಸಿಗೊಂದಿದೆ, ಸ್ತ್ರೀಯರಿಗೊಂದಿದೆ, ಹೀಗೆ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂಥ ಸ್ವಧರ್ಮ ಅಂತಿದೆ. ಆ ಸ್ವಧರ್ಮಾಚರಣೆಯನ್ನು ಪ್ರತಿಯೊಬ್ಬರೂ ಸಹ ಶ್ರದ್ಧೆಯಿಂದ, ಶಾಸ್ತ್ರಗಳಿಂದ ಅಥವಾ ಶಾಸ್ತ್ರಜ್ಞರಿಂದ ಆ ಸ್ವಧರ್ಮಾಚರಣೆಯನ್ನು ಪ್ರತಿಯೊಬ್ಬರೂ ಸಹ ತಿಳ್ಕೊಂಡು ಅದನ್ನು ಚೆನ್ನಾಗಿ ಅನುಷ್ಠಾನ ಮಾಡಿದಾಗ ಈ ಮಾರ್ಗದಲ್ಲಿ ನಾವು ಚೆನ್ನಾಗಿ ಹೋಗಿ ನಮ್ಮ ಲಕ್ಷ್ಯವನ್ನು ನಾವು ತಲುಪಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹ ಒಂದು ವಿಷಯವನ್ನು ಪ್ರತಿಯೊಬ್ಬರೂ ಸಹ ತಿಳ್ಕೊಳ್ಬೇಕು. ಹಾಗಾಗಿ ಯಥಾವತ ಏನಾಯಿತು, ಶಂಕರರು ಏನು ಹೇಳಿದ್ದಾರೆ, ಏನು ಯಾಗಗಳನ್ನು ಅನುಷ್ಠಾನ ಮಾಡುವ ಅವಶ್ಯಕತೆ ಇಲ್ಲ ಅದು ಇದು ಅಂತಂದರೆ ಅದೆಲ್ಲ ಪಾರಮಾರ್ಥಿಕ ಸ್ಥಿತಿಗೆ ಹೋದ ಮೇಲೆ. ವ್ಯಾವಹಾರಿಕ ಸ್ಥಿತಿಯಲ್ಲಿರುವಾಗ ಎಲ್ಲ ಅನುಷ್ಠಾನಗಳನ್ನು ಮಾಡಲೇಬೇಕು. ಇದೆಲ್ಲವುದನ್ನು ಮಾಡಿದರೆ ಮಾತ್ರ ನಾವು ಆ ಸ್ಥಿತಿಗೆ ಹೋಗಲಿಕ್ಕಾಗುತ್ತೆ. ಹಾಗಾಗಿ ಶಂಕರರು ಏನು ಹೇಳಿದ್ದಾರೆ, ಆ ಸ್ಥಿತಿಗೆ ಹೋದ ಮೇಲೆ ನೀನೇನು ಮಾಡುವ ಅವಶ್ಯಕತೆ ಇಲ್ಲ, ಆದರೆ ಅಲ್ಲಿಗೆ ಹೋಗೋ ತನಕ ಮಾತ್ರ ಈ ಎಲ್ಲ ಆಚರಣೆಗಳನ್ನು ಪ್ರತಿಯೊಂದನ್ನು ಮಾಡಲೇಬೇಕು. ಈ ವ್ಯಾವಹಾರಿಕ ಪ್ರಪಂಚದಲ್ಲಿ ನೀನು ಏನೇನು ಕೆಲಸಗಳನ್ನು ಯಾವ ರೀತಿಯಾಗಿ ಪ್ರಪಂಚದ ನಿಯಮಗಳು ಅದೆಲ್ಲ ಏನೇನಿವೆಯೋ, ಪ್ರಪಂಚದಲ್ಲಿ ಒಂದಿಷ್ಟು ನಿಯಮಗಳು ಒಂದಿಷ್ಟು ಸಂಪ್ರದಾಯಗಳು ಅದೆಲ್ಲ ಇದೆ ವ್ಯಾವಹಾರಿಕ ಪ್ರಪಂಚದಲ್ಲಿ, ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ಳೇಬೇಕು, ಪ್ರತಿಯೊಂದು ಕೆಲಸವನ್ನು ನಾವು ಮಾಡಲೇಬೇಕು. ಹಾಗಾಗಿ ಅದಿನ್ನೂ ನಮಗೆ ಗೊತ್ತಾಗಲಿಕ್ಕಿಂತ ಮೊದಲೇ ಆ ಇದೆಲ್ಲವುದು ಮಿಥ್ಯಾ, ನಾನೇನು ಮಾಡಬೇಕಾಗಿಲ್ಲ ಅಂತ ಹಾಗೆ ಮಾಡಿಬಿಟ್ರೆ ಆಗ ಅವನು ಸಂಪೂರ್ಣವಾಗಿ ಭ್ರಷ್ಟನೇ ಆಗ್ತಾನೆ, ಮುಂದಕ್ಕೂ ಹೋಗ್ಲಿಕ್ಕಾಗಲ್ಲ ಹಿಂದಕ್ಕೂ ಬರೋಕ್ಕಾಗೋದಿಲ್ಲ, ಆ ರೀತಿಯಾಗಿ ಆಗ್ತಾನೆ ಅವನು. ಹಾಗಾಗಿ ಹಾಗಾಗಬಾರದು. ಆ ಸ್ಥಿತಿಗೆ ಹೋದ ಮೇಲೆ ಪುನಃ ಯಾವುದನ್ನು ಅನುಷ್ಠಾನ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ರೈಲು ಹತ್ತಿದ್ದೀವಿ, ನಮ್ಮ ಊರು ಬಂದ ಮೇಲೆ ಪುನಃ ರೈಲಲ್ಲಿ ಕೂತ್ಕೊಳ್ಳುವ ಅವಶ್ಯಕತೆ ಇಲ್ಲ. ಊರು ಬಂದ ಮೇಲೆ ರೈಲು ಇಳಿಯಲೇಬೇಕು. ಊರು ಬಂದರೂ ನಾನು ಇನ್ನೂ ರೈಲಲ್ಲೇ ಕೂತ್ಕೊಂಡಿರ್ತೀನಿ ಅಂತ ಹೇಳಬೇಕು ಅಂತ ಹಾಗೆ ಮಾಡಲಿಕ್ಕೆ ಹಾಗೆ ಮಾಡು ಮಾಡುವ ಹಾಗಿಲ್ಲ. ಹಾಗಂಥೇಳಿ ಊರು ಬರುವ ಬರಲಿಕ್ಕಿಂತ ಮೊದಲು ಇಳಿಯುವ ಹಾಗಿಲ್ಲ. ನಮ್ಮ ಊರು ಬರಲಿಕ್ಕಿಂತ ಮೊದಲೇ ನಾನು ಇಳಿದು ಬಿಡ್ತೀನಿ ಅಂತಂದರೆ ಆಗೇನಾಗುತ್ತೆ, ನಿನ್ನೂರು ಅಲ್ಲ ಹೊರಟಿದ ಊರು ಅಲ್ಲ, ಮಧ್ಯಲ್ಲೆಲ್ಲೋ ಇಳಿದ ಹಾಗಾಗುತ್ತೆ. ಅದು ಆ ಕಡೆಗೂ ಅಲ್ಲ ಈ ಕಡೆಗೂ ಇಲ್ಲ ಅಂತ ಆಗುತ್ತೆ. ಹಾಗಾಗಬಾರದು. ನಮ್ಮೂರು ಬರೋ ತ ಊರಿಗೆ ಹೋಗಬೇಕು ಅಂದರೆ ರೈಲು ಹತ್ತಬೇಕು, ಊರು ಬರೋ ತನಕ ಕೂತ್ಕೊಳ್ಬೇಕು, ಪ್ರತೀಕ್ಷೆ ಮಾಡಬೇಕು. ಅದು ಯಾವ ಕ್ರಮದಲ್ಲಿ ಹೋಗಬೇಕಾಗಿದೆಯೋ ಆ ಕ್ರಮದಲ್ಲಿ ಹೋಗುತ್ತೆ. ಅದು ಅದಕ್ಕೆ ಗೊತ್ತಿದೆ ಹೇಗೆ ಹೋಗಬೇಕು ಅಂತ ಗೊತ್ತಿದೆ, ಆ ಕ್ರಮದಲ್ಲಿ ಅದು ಹೋಗುತ್ತೆ. ಅದು ಬಂದ ಮೇಲೆ ಪುನಃ ಕೂತ್ಕೊಳ್ಳುವ ಅವಶ್ಯಕತೆ ಇಲ್ಲ, ಬರಲಿಕ್ಕಿಂತ ಮೊದಲು ಇಳಿಯುವ ಹಾಗಿಲ್ಲ. ಅದೇ ರೀತಿಯಾಗಿ ಈ ಕರ್ಮಾಚರಣೆಯನ್ನು ಪ್ರತಿಯೊಬ್ಬ ಮನುಷ್ಯ ಮಾಡಲೇಬೇಕು, ಭಗವಂತನ ಆರಾಧನೆಯನ್ನು ಪ್ರತಿಯೊಬ್ಬ ಮನುಷ್ಯ ಮಾಡಲೇಬೇಕು. ಇದನ್ನೆಲ್ಲ ಮಾಡ್ತಾ ಇದ್ದರೆ ನಾವು ಆ ಮಾರ್ಗದಲ್ಲಿ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಈಗ ಹೇಳಿದ ಕ್ರಮದಲ್ಲಿ ಆ ದುರಿತ ಅನ್ನೋದು ಕ್ಷೀಣವಾಗಿ ನಮಗೆ ಚಿತ್ತಶುದ್ಧಿ ಅನ್ನೋದುಂಟಾಗುತ್ತೋ ಆಗ ನಾವು ಈ ಮಾರ್ಗದಿಂದ ಹೊರಗೆ ಬಂದು ನಾವು ಪರಿಪೂರ್ಣವಾಗಿ ಆ ತತ್ವದ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಶಂಕರರು ಏನು ಹೇಳಿದ್ದಾರೆ, ಆ ಯೋಗ್ಯತೆ ಬಂದ ಮೇಲೆ ಇನ್ನು ಪುನಃ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅದು ಬರುವ ತನಕ ಆಚರಣೆ ಮಾಡಲೇಬೇಕು. ಹಾಗಾಗಿಯೇ ಶಂಕರರು ವೇದೋ ನಿತ್ಯಮಧೀಯತಾಂ ತದಿತಂ ಕರ್ಮಸ್ವನುಷ್ಠೀಯತಾಂ ಅಂತ ಅವ್ರು ಹೇಳಿದ್ದು ಅದಕ್ಕೋಸ್ಕರವೇ. ಹಾಗಾಗಿಯೇ ಶಂಕರರ ಬಗ್ಗೆ ಹೇಳುವಾಗ ವಿದ್ಯಾರಣ್ಯರು ಅಮುನಾಕ್ರತವ ಪ್ರಸಾದಿತಾಃ ಕ್ರತು ವಿಭ್ರಂಶಕರ ಸ ಶಂಕರಃ ಅನ್ನುವಂತಹ ಮಾತನ್ನು ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಹೇಳಿದ್ದಾರೆ. ಆದ್ದರಿಂದ ಶಂಕರರು ಇದೆಲ್ಲ ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ, ಇದು ಯಾವುದು ಮಾಡಬೇಕಾಗಿದೆ ಎಲ್ಲ ಮಿಥ್ಯಾ ಅಂತ ಹೇಳಿಬಿಟ್ಟಿದ್ದಾರೆ, ಇದರ ಅವಶ್ಯಕತೆ ಇಲ್ಲ ಅಂತ ಹಾಗೆ ಅರ್ಥ ಅಲ್ಲ. ಇದು ಒಂದಿಷ್ಟು ಸಮಯ ನಮಗೆ ಅವಶ್ಯಕ, ಅಲ್ಲಿ ತನಕ ಎಲ್ಲಿ ತನಕ ಮಾಡಬೇಕು ಅಲ್ಲಿ ತನಕ ಮಾಡಬೇಕು ಅಂತ ಅದನ್ನು ಅವರು ಹೇಳಿದ್ದಾರೆ. ಎಲ್ಲಿ ಅವಶ್ಯಕತೆ ಇಲ್ಲೋ ಅದನ್ನು ಮಾಡು, ಆ ನಂತರ ಮಾಡುವ ಅವಶ್ಯಕತೆ ಇಲ್ಲ ಅನ್ನುವಂತಹ ವಿಷಯವನ್ನು ಶಂಕರರು ಹೇಳಿದ್ದಾರೆ. ಹಾಗಾಗಿ ಇದಿಷ್ಟನ್ನು ಸಹ ನಾವು ಪ್ರಾರಂಭ ಮಾಡಬೇಕು ಅಂತಂದರೆ ಪ್ರತಿಯೊಬ್ಬನಿಗೂ ಅವನ ಸ್ವಧರ್ಮಾಚರಣೆ ಅನ್ನುವುದು ಬಾಲ್ಯದಿಂದಲೇ ಅತ್ಯಂತ ಅವಶ್ಯಕ. ಈಗ ಹೇಳಿದ ಹಾಗೆ ಬ್ರಹ್ಮಚಾರಿಗೊಂದು, ಸನ್ಯಾಸಿಗೊಂದು, ಗೃಹಸ್ಥನಿಗೊಂದು, ಸ್ತ್ರೀಯನಿಗೊಂದು, ಸ್ತ್ರೀಯರಿಗೊಂದು, ಬ್ರಾಹ್ಮಣನಿಗೊಂದು, ಬ್ರಾಹ್ಮಣೇತರರಿಗೊಂದು, ಈ ರೀತಿ ಅಂದರೆ ಸಾಮಾನ್ಯ ಧರ್ಮಗಳು ಅಂತಿವೆ, ಅವುಗಳನ್ನೇ ಎಲ್ಲರೂ ಆಚರಣೆ ಮಾಡಲೇಬೇಕು. ವಿಶೇಷ ಧರ್ಮಗಳು ಅಂತಿವೆ, ಆ ವಿಶೇಷ ಧರ್ಮಗಳನ್ನು ಯಾರ್ಯಾರು ಏನೇನು ಮಾಡಬೇಕೋ ಅವರ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ಅನೇಕ ವಿಭಾಗಗಳಿವೆ. ಆ ವಿಭಾಗ ಆ ಸಂಸ್ಥೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಆಚರಣೆ ಮಾಡಲೇಬೇಕಾದ ನಿಯಮಗಳೂ ಕೆಲವಿರುತ್ತೆ. ಆಯಾ ವಿಭಾಗಗಳಿಗೆ ಸೇರಿದವರು ಮಾತ್ರವೇ ಮಾಡಬೇಕಾದ ಕೆಲಸಗಳೂ ಕೆಲವಿರುತ್ತೆ. ಅದನ್ನು ಆ ವಿಭಾಗದವನು ಮಾತ್ರವೇ ಮಾಡಬೇಕು, ಬೇರೆ ವಿಭಾಗದವರು ಮಾಡುವ ಹಾಗಿಲ್ಲ. ಕೆಲವು ಕೆಲಸಗಳಿವೆ, ಅದು ಎಲ್ರಿಗೂ ಸಮಾನ. ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬನಿಗೂ ಅದು ಸಮಾನ. ಅವನಾದರೂ ಅಷ್ಟೇ, ಯಾವ ವಿಭಾಗದವನಾದರೂ ಅಷ್ಟೇ, ಈ ವಿಭಾಗದವನಾದರೂ ಅಷ್ಟೇ, ಈ ನಿಯಮವನ್ನು ಅನುಸರಣೆ ಮಾಡಲೇಬೇಕು. ಆದರೆ ಕೆಲವೊಂದು ಕೆಲಸಗಳು ಮಾತ್ರ ಅದು ಅವನ ವಿಚಾರ, ಆ ವಿಭಾಗಕ್ಕೆ ಸೇರಿದ ವಿಚಾರ, ಅದನ್ನು ಅವರು ಮಾಡಬೇಕು. ಈ ವಿಭಾಗಕ್ಕೆ ಸೇರಿದವರ ವಿಚಾರ ಇದು, ಇದನ್ನು ಇವರು ಮಾಡಬೇಕು. ಯಾಕೆ ಈ ವಿಭಾಗಗಳನ್ನು ಮಾಡೋದು? ಸಂಸ್ಥೆಯಲ್ಲಿ ಯಾವುದೇ ವಿಭಾಗವನ್ನು ಮಾಡುವುದೇ ಬೇಡ, ಎಲ್ಲ ಒಂದೇ ಅಂತ ಮಾಡಿಬಿಡೋಣ ಅಂತಂದರೆ ಹಾಗೆ ಮಾಡಿದರೆ ಸಂಸ್ಥೆ ನಡೆಸೋಕ್ಕೆ ಆಗುವುದಿಲ್ಲ. ಒಂದು ಸಂಸ್ಥೆ ಅಂತಂದರೆ ಅಲ್ಲೊಂದು ಕ್ರಮ ಇರುತ್ತೆ. ಒಂದು ಸಂಸ್ಥೆಯನ್ನು ನಡೆಸಬೇಕು ಅಂತಂದರೆ ಅಲ್ಲಿ ಬೇರೆ ಬೇರೆ ರೀತಿಯಂಥ ವಿಭಾಗಗಳನ್ನು ಮಾಡಿ ಒಬ್ಬೊಬ್ಬರಿಗೂ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟರೆ ಮಾತ್ರ ಆ ಸಂಸ್ಥೆ ಅವರವರ ಜವಾಬ್ದಾರಿಗಳನ್ನು ಅವರು ಚೆನ್ನಾಗಿ ಮಾಡಿದರೆ ಮಾತ್ರ ಸಂಸ್ಥೆ ಅನ್ನೋದು ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಭಾಗಗಳನ್ನೇ ಮಾಡುವುದಿಲ್ಲ, ಎಲ್ಲರೂ ಅಧಿಕಾರಿಗಳಾಗಿಬಿಡಲಿ ಅಥವಾ ಯಾರೂ ಅಧಿಕಾರಿಯೇ ಬೇಡ ಅಂತ ಹೇಳಿದರೆ ಆಗ ಸಂಸ್ಥೆಯನ್ನು ನಡೆಸಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಆದ್ದರಿಂದ ಒಂದು ಸಂಸ್ಥೆಯಲ್ಲಿ ವ್ಯವಸ್ಥೆಗೋಸ್ಕರ ಯಾವ ವಿಭಾಗಗಳನ್ನು ಮಾಡಿದ್ದಾರೋ ಆ ಪ್ರತಿಯೊಂದು ವಿಭಾಗದವರು ಅವರವರ ಕೆಲಸಗಳನ್ನು ಚೆನ್ನಾಗಿ, ಅವರವರ ಕರ್ತವ್ಯಗಳನ್ನು ಚೆನ್ನಾಗಿ ನಿರ್ವಹಣೆ ಮಾಡಿದರೆ ಮಾತ್ರ ಆ ಸಂಸ್ಥೆ ಅನ್ನೋದು ಚೆನ್ನಾಗಿ ನಡೆಯಲಿಕ್ಕೆ ಸಾಧ್ಯ. ಮತ್ತು ಇಲ್ಲಿ ಈ ವಿಭಾಗಗಳನ್ನು ಮಾಡಿದ್ದು ಯಾತಕ್ಕೋಸ್ಕರ? ಒಬ್ಬರೊಬ್ಬರು ಜಗಳ ಮಾಡ್ಕೊಳ್ಳಿಕ್ಕೋಸ್ಕರ ಅಲ್ಲ, ಪರಸ್ಪರ ಒಬ್ಬರಿಗೊಬ್ಬರಿಗೆ ಜಗಳ ಉಂಟು ಮಾಡಲಿಕ್ಕೆ ವಿಭಾಗಗಳನ್ನು ಮಾಡಿದ್ದಲ್ಲ, ವ್ಯವಸ್ಥೆಯನ್ನು ಮಾಡಲಿಕ್ಕೋಸ್ಕರ, ವ್ಯವಸ್ಥಿತವಾಗಿ ನಡೆಯಲಿಕ್ಕೋಸ್ಕರ ವಿಭಾಗಗಳನ್ನು ಮಾಡಿದ್ದಷ್ಟೇ. ಒಂದು ವೇಳೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವವರು ಈ ವಿಭಾಗದವರು ನಮ್ಮ ವಿಭಾಗ ಬೇರೆ ಅವರ ವಿಭಾಗ ಬೇರೆ ಅಂತ ಹೇಳ್ಕೊಂಡು ಒಬ್ಬರೊಬ್ಬರು ಜಗಳ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರು ಅಂತಂದರೆ ಅದು ಯಾರದ್ದು ತಪ್ಪಾಗುತ್ತೆ? ಆ ವ್ಯಕ್ತಿಗಳದ್ದು ತಪ್ಪಾಗುತ್ತೆ, ಸಂಸ್ಥೆದು ತಪ್ಪಾಗೋದಿಲ್ಲ, ಆ ವ್ಯವಸ್ಥೆದು ತಪ್ಪಾಗೋದಿಲ್ಲ. ಯಾಕೆ ಈಗಿನ ಕಾಲದಲ್ಲಿ ತುಂಬ ಹಾಗಾಗಿದೆ, ಎಲ್ಲ ಕಡೆ ಹಾಗಾಗಿಬಿಟ್ಟಿದೆ. ಈ ವಿಭಾಗಗಳನ್ನಿಟ್ಟುಕೊಂಡು ಒಬ್ಬೊಬ್ಬರು ಜಗಳ ಮಾಡ್ಕೊಳ್ಳೋದು, ಇವರು ಅವನನ್ನು ಅವನ ಅವನು ಇವನನ್ನು ಬೈಯುವುದು, ಇವನು ಅವನನ್ನು ಬೈಯುವುದು, ಹೀಗೆಲ್ಲ ಜಗಳಗಳು ಮಾಡ್ಕೊಳ್ಳೋದು.
ಕೊನೆಗೆ ಏನು ಹೇಳುವುದು, ಈ ವಿಭಾಗಗಳಿರುವುದೆಂದರೆ ಇಷ್ಟೆಲ್ಲ ಜಗಳ ಬರ್ತಾ ಜಗಳಗಳು ಬರ್ತಾ ಇದೆ, ಆದ್ದರಿಂದ ಇದೇ ಸರಿಯಲ್ಲ ಅಂತ ಹೇಳುವುದು, ಹೀಗೆಲ್ಲ ನಡೀತಾ ಇದೆ. ಆದರೆ ಹಾಗಲ್ಲ, ವಾಸ್ತವವಾಗಿ ವಿಭಾಗಗಳು ಇರುವಂತಹದ್ದು ಒಂದು ವ್ಯವಸ್ಥೆಗೋಸ್ಕರ. ಆ ವ್ಯವಸ್ಥೆಯನ್ನು ತಿಳ್ಕೊಂಡು ಅದನ್ನು ಚೆನ್ನಾಗಿ ಅವರವರ ಅವರವರ ಕೆಲಸಗಳನ್ನು ಮಾಡಿದರೆ, ಯಾಕೆಂತಂದರೆ ಆ ಸಂಸ್ಥೆಯಲ್ಲಿ ಪ್ರತಿಯೊಂದು ವಿಭಾಗದವನು ಅವನವನ ಕೆಲಸವನ್ನು ಅವನು ಸರಿಯಾಗಿ ಮಾಡಿದರೆ ಮಾತ್ರ ಸಂಸ್ಥೆ ಚೆನ್ನಾಗಿ ನಡೆಯುತ್ತೆ. ಯಾವುದಾದ್ರೂ ಒಂದು ವಿಭಾಗ ಸರಿಯೇ ಇಲ್ಲ, ಅವರ ಕೆಲಸವನ್ನೇ ಮಾಡೋದು ಬಿಟ್ಬಿಟ್ರೆ ಆಗ ಇಡೀ ಸಂಸ್ಥೆಗೆ ತೊಂದರೆ ಆಗುತ್ತೆ. ಆದ್ದರಿಂದ ಪ್ರತಿಯೊಂದು ವಿಭಾಗಕ್ಕೂ ಒಂದು ಮಹತ್ವ ಇದ್ದೇ ಇದೆ, ಅದಕ್ಕೊಂದು ಯೋಗ್ಯತೆ ಇದ್ದೇ ಇದೆ, ಅದರ ಅವಶ್ಯಕತೆ ಇದ್ದೇ ಇದೆ. ಪ್ರತಿಯೊಬ್ಬರು ಅವರವರ ಕೆಲಸವನ್ನು ಅವರು ಚೆನ್ನಾಗಿ ಮಾಡಬೇಕು. ಇಲ್ಲೂ ಹಾಗೇನೆ, ಧರ್ಮದ ವಿಷಯದಲ್ಲೂ ಹಾಗೇನೆ. ಈ ಎಲ್ಲ ಏನೇನು ಧರ್ಮಗಳನ್ನು ಹೇಳಿದ್ದಾರೋ ಈ ವಿಶೇಷ ಧರ್ಮಗಳು ಇದೆಲ್ಲವುದನ್ನು ಪ್ರತಿಯೊಬ್ಬರು ಅವರವರ ಸ್ವಧರ್ಮವನ್ನು ಆಚರಣೆ ಮಾಡಬೇಕು, ತದ್ವಾರ ಕೃತಾರ್ಥರಾಗಬೇಕು. ಇನ್ನೊಂದನ್ನು ಯಾವುದನ್ನು ಯಾವ ವಿಭಾಗವನ್ನು ನಿಂದನೆ ಮಾಡುವ ಅವಶ್ಯಕತೆ ಇಲ್ಲ. ಯಾರ್ಯಾರು ಏನೇನು ಕೆಲಸ ಮಾಡಬೇಕಾಗಿದೆಯೋ ಅವರವರ ಕೆಲಸವನ್ನು ಪರಸ್ಪರ ಪ್ರತಿಯೊಬ್ಬರು ಇನ್ನೊಬ್ಬರಿಗೆ ಗೌರವ ಕೊಟ್ಟುಕೊಂಡು, ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಟ್ಬಿಟ್ಟು, ಈಗ ಹೇಳಿದ ಹಾಗೆ ಒಬ್ಬ ವಿಭಾಗದವನು ಇನ್ನೊಬ್ಬ ವಿಭಾಗದವನನ್ನು ನಿಂದನೆ ಮಾಡುವುದು ಅಥವಾ ಏನೇನೋ ಅವಮಾನ ಮಾಡುವುದು ಹೀಗೆಲ್ಲ ಮಾಡಿದರೆ ಅದು ಆ ವ್ಯಕ್ತಿ ದೋಷ ಆಗುತ್ತೆ ಹೊರತು ವಿಭಾಗದ ದೋಷ ಆಗುವುದಿಲ್ಲ. ಆ ವ್ಯಕ್ತಿಯಲ್ಲಿರುವ ದೋಷವನ್ನು ನಾವು ವಿಭಾಗ ವ್ಯವಸ್ಥೆ ಮೇಲೆ ಹಾಕಿಬಿಟ್ಟು, ವ್ಯವಸ್ಥೆ ತಲೆ ಮೇಲೆ ಹಾಕಿಬಿಟ್ಟು ವ್ಯವಸ್ಥೆಯನ್ನು ಬೈಯಕ್ಕೆ ಶುರು ಮಾಡಿದರೆ ಆಗ ಇಡೀ ಸಂಪೂರ್ಣ ಸಂಸ್ಥೆನೇ ನಶಿಸಿ ಹೋಗುತ್ತೆ. ಅದೇ ರೀತಿಯಾಗಿ ಇಲ್ಲೂ ಸಹ ಬೇರೆ ಬೇರೆ ವಿಭಾಗಗಳಿವೆ. ಒಬ್ಬೊಬ್ಬ ವಿಭಾಗದವರಿಗೂ ಒಂದೊಂದು ಕೆಲಸ ಇದೆ. ನಮ್ಮ ಧರ್ಮದಲ್ಲಿ ಅನೇಕ ವಿಭಾಗಗಳಿವೆ. ಆ ವಿಭಾಗಗಳಲ್ಲಿ ಒಂದೊಂದು ಸ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗೆ ತಕ್ಕಂತೆ ಅವರವರ ಕೆಲಸ ಮಾಡಬೇಕು. ಪ್ರತಿಯೊಬ್ಬರು ಪರಸ್ಪರ ಇನ್ನೊಬ್ಬರಿಗೆ ಗೌರವ ಕೊಟ್ಕೊಳ್ಬೇಕು. ಇನ್ನೊಬ್ಬರಿಗೆ ಪ್ರ ಪ್ರತಿಯೊಬ್ಬನಿಗೂ ಗೌರವ ಕೊಡಲೇಬೇಕು. ಯಾರನ್ನೂ ಸಹ ನಾವು ಅವಮಾನ ಮಾಡಬಾರ್ದು ಪ್ರಪಂಚದಲ್ಲಿ. ಯಾಕಂದರೆ ಈಗ ಹೇಳಿದ ಹಾಗೆ ಎಲ್ಲರಿಗೂ ಒಂದು ಕರ್ತವ್ಯ ಇದೆ. ಎಲ್ಲರೂ ಅವರ ಕರ್ತವ್ಯಗಳನ್ನು ಮಾಡಿದರೆ ಮಾತ್ರ ಈ ಪ್ರಪಂಚವು, ಈ ದೇಶವು ವ್ಯವಸ್ಥಿತವಾಗಿರುತ್ತೆ. ಆದ್ದರಿಂದ ಇಲ್ಲಿ ಯಾರೂ ಸಹ ಯಾರನ್ನೂ ನಿಂದನೆ ಮಾಡುವುದು ಅಂತಂದರೆ ಅದು ಅತ್ಯಂತ ಅನುಚಿತವಾದಂತಹ ಒಂದು ವಿಷಯ. ಆದ್ದರಿಂದ ಇಲ್ಲಿ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅವರವರ ಸ್ವಧರ್ಮಗಳನ್ನು ಪ್ರತಿಯೊಬ್ಬರೂ ಸಹ ಆಚರಣೆ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ಇಂತಹ ಒಂದು ಧರ್ಮದ ಉದ್ಧಾರವನ್ನು ಮಾಡುವುದಕ್ಕಾಗಿಯೇ ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿದರು. ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಈ ಧರ್ಮದ ಉದ್ಧಾರವನ್ನು ಮಾಡಿ ಎಲ್ಲರಿಗೂ ಸಹ ಸನ್ಮಾರ್ಗವನ್ನು ಉಪದೇಶ ಮಾಡಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿರಲಿಲ್ಲ ಅಂತಂದರೆ, ಅವರ ಅವತಾರವಾಗಿರಲಿಲ್ಲ ಅಂತಂದರೆ ಇವತ್ತಿನ ದಿವಸ ಎಲ್ಲೂ ಎಲ್ಲೂ ಸಹ ಈ ರೀತಿಯಾದಂತಹ ಒಂದು ಧಾರ್ಮಿಕವಾದ ವಾತಾವರಣವನ್ನಾಗಲಿ, ಧರ್ಮಾಚರಣೆಯನ್ನು ಮಾಡುವುದರ ಮೂಲಕ ಶ್ರೇಯಸ್ಸನ್ನಾಗಲಿ ನಾವು ಯಾರೂ ಸಹ ಪಡೆಯಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅವರ ಅವತಾರವಾಗಿರುವುದರಿಂದ ಇವತ್ತಿನ ದಿವಸ ಇಷ್ಟಾದರೂ ಈ ಒಂದು ಧರ್ಮವನ್ನು ನಾವು ನೋಡುವುದಕ್ಕೆ ಸಾಧ್ಯವಾಗ್ತಾ ಇದೆ, ಆಚರಣೆ ಮಾಡಲಿಕ್ಕೂ ಸಹ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಂಡು ಈ ಧರ್ಮ ಮಾರ್ಗವನ್ನು ಅನುಷ್ಠಾನ ಮಾಡಬೇಕು. ಮಕ್ಕಳಿಗೂ ಸಹ ವಿಶೇಷವಾಗಿ ಈ ಒಂದು ಮಾರ್ಗದ ಮಹತ್ವವನ್ನು ಉಪದೇಶ ಮಾಡಬೇಕು. ಮೊದಲು ನಾವು ತಿಳ್ಕೊಳ್ಬೇಕು.